ಸಮರ್ಪಣ ಎಜುಕೇಶನಲ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ದಿನಾಂಕ 31-10-2025 ರಿಂದ 4-11-2025 ವರೆಗೂ ಬೆಂಗಳೂರಿನ ಬಸವನಗುಡಿ ನ್ಯಾಷನಲ್ ಕಾಲೇಜ್ ಆಟದ ಮೈದಾನದಲ್ಲಿ ಕನ್ನಡ ಉತ್ಸವ ಮಾಡುವ ಸಲುವಾಗಿ ಇಂದು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ಏರ್ಪಡಿಸಲಾಗಿತ್ತು. ಸಮರ್ಪಣ ಎಜುಕೇಶನಲ್ ಚಾರಿಟೇಬಲ್ ಟ್ರಸ್ಟ್ ಕಳೆದ 3 ವರ್ಷಗಳಿಂದಲೂ ರಾಜ್ಯದಾದ್ಯಂತ ಅನೇಕ ಕಡೆ ಉಚಿತ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ವಿದ್ಯಾರ್ಥಿಗಳಿಗೆ ಪಠ್ಯ ಪುಸ್ತಕ ವಿತರಣೆ, ಪರಿಸರದ ಬಗ್ಗೆ ಕಾಳಜಿ, ಗಿಡ ನೆಡುವ ಕಾರ್ಯಕ್ರಮಗಳು ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಯುವ ಜನರಿಗೆ ಶಿಕ್ಷಣ ಆಧಾರಿತ ತರಬೇತಿ, ಸಾಂಸ್ಕೃತಿಕ, ಕ್ರೀಡಾ ಸಾಹಸ ಶಿಬಿರಗಳನ್ನು ಆಯೋಜಿಸಿ ರಾಜ್ಯದ ಯುವಜನರ ಪ್ರತಿಭೆ ಅನಾವರಣಕ್ಕೆ ಅವಕಾಶಗಳನ್ನು ಒದಗಿಸುತ್ತದೆ. ಇದರ ಭಾಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕನ್ನಡ ರಾಜ್ಯೋತ್ಸವ ಆಚರಣೆಯನ್ನು ನಾಡಿನಾದ್ಯಂತ ಸಂಭ್ರಮಿಸುವುದು ಒಂದು ಕಡೆ ಆದರೆ, ನಮ್ಮ ಬಸವನಗುಡಿ ನ್ಯಾಷನಲ್ ಕಾಲೇಜ್ ಆಟದ ಮೈದಾನದಲ್ಲಿ ಆಚರಿಸುವ ಕನ್ನಡ ಉತ್ಸವ ಮತ್ತೊಂದು ಕಡೆ. ಏಕೆಂದರೆ ನಮ್ಮ ಬೆಂಗಳೂರಿನಲ್ಲಿ ನೆರೆದಿದ್ದಂತಹ ಬೇರೆ ರಾಜ್ಯದವರಿಗೆ ನಮ್ಮ ಕನ್ನಡದ ಮಣ್ಣಿನ ಕಥೆ, ಕರ್ನಾಟಕದ ಸಂಪ್ರದಾಯ ಸಂಸ್ಕೃತಿ, ಇತಿಹಾಸ, ನಮ್ಮ ಇಮ್ಮಡಿ ಪುಲಕೇಶಿ, ಕನ್ನಡ ಪರ ಚಿಂತಕರ ಅಂದರೆ ಸಾಹಿತಿಗಳು, ರಚನಾಕಾರರು ಪರಿಚಯಿಸುಕೊಡುವುದು, ಈ ಕಾರ್ಯಕ್ರಮಕ್ಕೆ ಅನೇಕ ಕನ್ನಡ ಸಾಧಕರನ್ನು ಗುರುತಿಸಿ ಸನ್ಮಾನಿಸುವುದು. ಚಲನಚಿತ್ರ ನಟರ ಆಗಮನ, ಅನೇಕ ಗಣ್ಯರು ಹಾಗೂ ಮ್ಯಾಜಿಕ್ ಶೋ, ಲೈವ್ ಪರ್ಫಾರ್ಮೆನ್ಸ್, ರಸಮಂಜರಿ ಕಾರ್ಯಕ್ರಮ, ಭರತನಾಟ್ಯಂ, ಯಕ್ಷಗಾನ ಇನ್ನು ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ವಿಶೇಷತೆ 35 ಅಡಿಗಳಷ್ಟು ಎತ್ತರ ಇರುವ ಇಮ್ಮಡಿ ಪುಲಿಕೇಶಿ ಅವರ ಕಟೌಟ್ ಹಾಗೂ ವಿಲಕ್ಷಣ ಪ್ರಾಣಿ ಪಕ್ಷಿಗಳ ಪ್ರದರ್ಶನ. ಆರ್ಟಿಫಿಷಿಯಲ್ ಜೋಗ್ ಜಲಪಾತ ಸೇರಿದಂತೆ ಬಂದ ಜನರಿಗೆ ಶುದ್ಧವಾದ ಕನ್ನಡ ವಾತಾವರಣ ಸೃಷ್ಟಿಸುವುದು. 5 ದಿನಗಳ ಈ ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಯಶಸ್ವಿಗೊಳಿಸಿಕೊಡಬೇಕೆಂದು ಮನವಿ ಮಾಡಿದರು.
ಸರ್ ನಮಸ್ತೆ, ನನ್ನ ಹೆಸರು ಓಂ ಪ್ರಕಾಶ್ ಎಸ್ ಅಂತ, ಸಮರ್ಪಣ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರು. ನಾವು ಇದೇ ತಿಂಗಳು 31ನೇ ತಾರೀಕಿಂದ 4ನೇ ತಾರೀಕುವರೆಗೂ ಕನ್ನಡ ಉತ್ಸವ ಅಂತ ನ್ಯಾಷನಲ್ ಕಾಲೇಜ್ ಬಸವನಗುಡಿ ಮೈದಾನದಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಇದರ ಉದ್ದೇಶ, ಮೂಲ ಉದ್ದೇಶ ನಮ್ಮ ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸಬೇಕು ಅನ್ನೋದೊಂದು ಮೂಲ ಉದ್ದೇಶ. ನಮ್ಮ ಟ್ರಸ್ಟು 3 ವರ್ಷಗಳಿಂದ ಅನೇಕ ಕಾರ್ಯಕ್ರಮಗಳು ಮಾಡ್ಕೊಂಬರ್ತಿತ್ತು. ಬಟ್ ಎಜುಕೇಷನ್ ಸಂಬಂಧಪಟ್ಟಿರೋದು ಆಗಿರೋದ್ರಿಂದ ಈ ಉತ್ಸವ ಮಾಡಿ ಪರಭಾಷೆಗೆ ಆಗ್ಬೋದು, ಪರ ರಾಜ್ಯದಿಂದ ಬಂದಿರೋ ಬೆಂಗಳೂರಿಗೆ ಎಷ್ಟೋ ಜನ ವರ್ಷಕ್ಕೆ ಬರ್ತಾರೆ, ಹೋಗ್ತಾರೆ. ಬಟ್ ಇಲ್ಲೇನೋ ತಿಳ್ಕೊಂಡು ಹೋಗ್ಬೇಕಲ್ಲ. ಸೊ ಒಂದು ಉತ್ಸವ ಮಾಡಿದಾಗ ಅದರಲ್ಲಿ ಎಲ್ಲವೂ ಇದ್ದಾಗ ಅವ್ರು ಬರ್ತಾರೆ, ಬಂದಾಗ ಒಂದು ತಿಳ್ಕೊತಾರೆ, ಓ ಈ ಥರ ಇದೆ, ಹಿಂಗಿದೆ ಅಂತ. ಅದನ್ನು ಎಂಟೈರ್ ಸೆಟಪ್ನ ನಾವು ಈ ಉತ್ಸವದಲ್ಲಿ ಜನರಿಗೆ ತೋರಿಸ್ಬೇಕು ಅನ್ನೋ ಒಂದು ಮೂಲ ಉದ್ದೇಶ ಇಟ್ಕೊಂಡು ಈ ಉತ್ಸವನ ಪ್ಲ್ಯಾನ್ ಮಾಡಿದ್ದೀವಿ.
ಸರ್, ನಾವು ಒಂದು ದಿನಕ್ಕೆ ಒಂದು 5,000ದಿಂದ 10,000 ಜನ ಸೇರಬೇಕು ಅನ್ನೋ ಒಂದು ಪ್ರಚಾರ ಮಾಡ್ತಾಯಿದ್ವಿ. ಸೇರ್ತಾರೆ ಸರ್, ಒಂದು 10,000 ಜನ ಸೇರ್ತಾರೆ.
ಗೆಸ್ಟ್ಗಳು ಯಾರು?
ಸರ್, ರಾಮಲಿಂಗ ರೆಡ್ಡಿ ಸಾಹೇಬ್ರು ಆಗಿರ್ಬೋದು, ಮತ್ತು ಉದಯ್ ತೇಜಸ್ವಿ ಸೂರ್ಯ ಅವರಾಗಿರ್ಬೋದು, ಮತ್ತು ನಮ್ಮ ಗರುಡಾಚಾರ್ಯ ಅವರಾಗಿರ್ಬೋದು, ರವಿ ಸುಬ್ರಹ್ಮಣ್ಯವರು ಆಗಿರ್ಬೋದು, ತುಂಬ ಜನ ನಾಯಕರು, ಮತ್ತು ನಮ್ಮ ಫಿಲಮ್ ಆ್ಯಕ್ಟರ್ಸಿಂದ ಅಂದ್ಬಿಟ್ಟು ಡಾಲಿ ಧನಂಜಯ್ ಅವರು, ಲೂಸ್ ಮಾಧವರು, ಮತ್ತು ಧ್ರುವ ಸರ್ಜಾ ಅವರು, ಮತ್ತು ತುಂಬ ಜನ ಸರ್, ತುಂಬ ಜನ ನಟರು ಬರ್ತಾಯಿದ್ದಾರೆ.
ಜನಕ್ಕೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್, ಬನ್ನಿ, ಕನ್ನಡ ಉತ್ಸವನ ಎಲ್ಲರೂ ಒಂದು ಒಳ್ಳೆಯ ವಾತಾವರಣದಲ್ಲಿ ಸೆಲೆಬ್ರೇಟ್ ಮಾಡೋಣ. ಮತ್ತು ಅದ್ರ ಬಗ್ಗೆ ನಾಲೆಜ್ನ ನಾವೆಲ್ಲ ಕಡೆಯೂ ತಿಳಿಸೋಣ, ಬೇರೆಯವ್ರಿಗೆ ತಿಳಿಸೋಣ ಕನ್ನಡದ ಬಗ್ಗೆ, ಕನ್ನಡ ಇಂಪಾಗಲಿ, ಕನ್ನಡ ವಾತಾವರಣ ಸಂಪ್ರದಾಯನ ತಿಳಿಸೋಣ ಸರ್. ಎಲ್ಲರೂ ಕೈ ಜೋಡಿಸಿ ಸಪೋರ್ಟ್ ಮಾಡಿ.
ಫ್ರೀ ಎಂಟ್ರಿ ಅಂತ?
ಹಾಂ, ಖಂಡಿತ ಸರ್. ಎಲ್ಲ ಇದು ಬಂದು ಈ ಉತ್ಸವಕ್ಕೆ ಉಚಿತ ಪ್ರವೇಶ ಇರುತ್ತೆ, ಯಾವುದೇ ಥರ ಚಾರ್ಜಸ್ ಇರಲ್ಲ. ಎಲ್ಲರೂ ಭಾಗವಹಿಸಿ ಆ ಪ್ರೋಗ್ರಾಮ್ನ ಸಕ್ಸಸ್ಫುಲ್ ಮಾಡಿ ಸರ್, ದಯವಿಟ್ಟು. Thank you.